ನನ್ನ ಹೆಸರು ನಾಗೇಂದ್ರಪ್ಪ ಜಿ ಮಾಡ್ಯಾಳಿ, ಕಲಬುರಗಿ. ನನ್ನ ಕವನದ ಶೀರ್ಷಿಕೆ ಎಲ್ಲಿ ಹೋದವು ಇಲ್ಲೇ ಇದ್ದವು. ಎಲ್ಲಿ ಹೋದವೋ ಇಲ್ಲೇ ಇದ್ದವು, ಇಲ್ಲದಂತೆ ನಮ್ಮಲ್ಲೇ ಮಾಯವಾದವು. ಎಲ್ಲಿ ಹೋದವೋ ಇಲ್ಲೇ ಇದ್ದವು, ಇಲ್ಲದಂತೆ ನಮ್ಮಲ್ಲೇ ಮಾಯವಾದವು. ನಮ್ಮ ಮನೆಯ ಸುತ್ತಮುತ್ತ ಕಾಗಕ್ಕ ಗುಬ್ಬಕ್ಕ ಗೊರವಂಕ ಮೈನಾ ಹಕ್ಕಿ ನಮ್ಮೊಂದಿಗೆ ಇದ್ದವು. ಕಾಂಕ್ರೀಟ ಮನೆಯಿಂದ ಎಲ್ಲವೂ ಮಾಯವಾಗಿ ಅಳಿವು ತಂದುಕೊಂಡೇವಲ್ಲ. ಎಲ್ಲಿ ಹೋದವೋ ಇಲ್ಲೇ ಇದ್ದವು, ಇಲ್ಲದಂತೆ ನಮ್ಮಲ್ಲೇ ಮಾಯವಾದವು. ಊರ ಸುತ್ತಮುತ್ತೆಲ್ಲ ಕೆರೆ ಬಾವಿ ಇದ್ದವು, ಹಳ್ಳ ಕೊಳ್ಳದಲ್ಲೆಲ್ಲ ಈಜಾಡಿ ನಲಿದೆವು. ಕಾಡಿಗೆ ಕೊಡಲಿ ಇಟ್ಟು ಗುಡ್ಡಕ್ಕೆ ಕಡ್ಡಿ ಕೊರೆದು ಮಳೆ ಇಲ್ಲದೆ ಮರುಗಿದೆವು. ಎಲ್ಲಿ ಹೋದವೋ ಇಲ್ಲೇ ಇದ್ದವು, ಇಲ್ಲದಂತೆ ನಮ್ಮಲ್ಲೇ ಮಾಯವಾದವು. ತಲೆ ತುಂಬ ಸೆರಗ ಹೊದ್ದು ಇದ್ದಳೋ ಅಮ್ಮಮ್ಮ, ಕೈ ತುಂಬ ಬಳೆಗಳು ತೊಟ್ಟಿದ್ದಳು ನಮ್ಮಮ್ಮ. ಫ್ಯಾಷನ್ನಿನ ಹೆಸರಲ್ಲಿ ತುಂಡು ಬಟ್ಟೆಯನ್ನುಟ್ಟು ನಮ್ಮತನವ ಮರೆತವಲ್ಲ. ಎಲ್ಲಿ ಹೋದವೋ ಇಲ್ಲೇ ಇದ್ದವು, ಇಲ್ಲದಂತೆ ನಮ್ಮಲ್ಲೇ ಮಾಯವಾದವು.